Needs Of Public ನ ಎಲ್ಲ ವೀಕ್ಷಕರಿಗೆ ನಮಸ್ಕಾರ. ಸ್ನೇಹಿತರೆ, ಇವತ್ತಿನ ಎಪಿಸೋಡ್ನಲ್ಲಿ ನಾವು Airtel Xstream fiber net ಬಗ್ಗೆ ಡಿಸ್ಕಷನ್ ಮಾಡ್ತಾ ಹೋಗೋಣ. ಹೌದು, ನೀವೇನಾದರೂ ನಿಮ್ಮ ಮನೆಗೆ ಒಂದು ಹೊಸ ಇಂಟರ್ನೆಟ್ ಕನೆಕ್ಷನ್ ತಗೋಬೇಕು ಅನ್ಕೊಂಡಿದ್ದೀರಾ ಅಂತಂದರೆ, ಅಥವಾ ಆಲ್ರೆಡಿ ನೀವು ಯೂಸ್ ಮಾಡ್ತಾರೋ ಚೆನ್ನಾಗಿಲ್ಲ, ನಾನು ಚೇಂಜ್ ಮಾಡಬೇಕು ಅಂತ ಅನ್ಕೊಂಡಿದ್ದೀರಾ ಅಂತಂದರೆ, ಅಥವಾ Airtel Xstream fiber net ಬಗ್ಗೆ ನಿಮಗೆ ಹೆಚ್ಚಿನ ಮಾಹಿತಿ ಬೇಕಾಗಿತ್ತು ಅನ್ಕೊಂಡಿದ್ದೀರಾ ಅಂತಂದರೆ, ಈ ಎಪಿಸೋಡ್ ನಿಮಗೆ ತುಂಬ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಹೌದು, ಕಳೆದ 3ರಿಂದ 4 ತಿಂಗಳವರೆಗೂ ನಾನು ದಾವಣಗೆರೆ ನಗರದಲ್ಲಿ Airtel Xstream ಫೈಬರ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ಹಾಗಾಗಿ ನನ್ನ ಎಕ್ಸ್ಪೀರಿಯನ್ಸ್ ನಿಮಗೆ ಜೆನ್ಯೂನ್ ಆಗಿ ಒಂದು ವಿಡಿಯೋ ಮೂಲಕ ತಿಳಿಸ್ತಾ ಹೋಗ್ತೀನಿ. ಸೊ ಒಂದು ಕನೆಕ್ಷನ್ ಯಾವ ರೀತಿ ತೊಗೊಳ್ಬೋದು, ಏನೆಲ್ಲ ಪ್ಲಾನ್ಸ್ ಇಲ್ಲಿ ಅವೈಲೇಬಲ್ ಇದೆ, ಸ್ಪೀಡ್ ಯಾವ ರೀತಿ ಬರುತ್ತೆ ಅನ್ನೋದ್ರ ಬಗ್ಗೆ ಡೀಟೇಲ್ ಆಗಿ ನೋಡ್ತಾ ಹೋಗೋಣ. ವಿಡಿಯೋನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ. ಈ ವಿಡಿಯೋನ ನೀವು ಲೈಕ್ ಮಾಡೋ ಮೂಲಕ ನಮಗೆ ಸಪೋರ್ಟ್ ಮಾಡ್ಬೋದು. ಮೊದಲನೇದಾಗಿ Airtel Xstream fiber net ನಾನು ಏನಕ್ಕಾಗಿ ಚೂಸ್ ಮಾಡಿದೆ ಅಂತ ಹೇಳೋದಾದ್ರೆ, ನಾನು ಪ್ರತಿದಿನ ಒಂದು 3ರಿಂದ 4 ವಿಡಿಯೋಸ್ಗಳನ್ನು ಶೂಟ್ ಮಾಡ್ತಾ ಇರ್ತೀನಿ. ಏನಿಲ್ಲ ಅಂತಂದ್ರೆ ಒಂದು ವಿಡಿಯೋ 4ರಿಂದ 5 GB ಇರುತ್ತೆ. ಸೊ ಎವ್ರಿ ಡೇ ವಿಡಿಯೋನ ಅಪ್ಲೋಡ್ ಮಾಡೋಕ್ಕಾಗಿರ್ಬೋದು ಅಥವಾ ಬೇರೆ ಬೇರೆ ಆಫೀಸ್ ಕೆಲಸಗಳಿಗೆ ನನಗೆ ಅಪ್ಲೋಡ್ ಮತ್ತು ಡೌನ್ಲೋಡ್ ಸ್ಪೀಡ್ ಒಂದೇ ಥರನಾಗಿರಬೇಕಾಗತ್ತೆ, 1:1 ಸ್ಪೀಡ್ ಬೇಕಾಗುತ್ತೆ. ಸೊ ಹಾಗಾಗಿ ನಾನು ಇದಕ್ಕಿಂತ ಮುಂಚೆ ಬೇರೆ ಬೇರೆ ಒಂದು ಸರ್ವಿಸ್ಗಳನ್ನು ಯೂಸ್ ಮಾಡಿದ್ದೀನಿ. ಅವಕ್ಕೆಲ್ಲ ಕಂಪೇರ್ ಮಾಡಿದರೆ Airtel Xstream fiber net ನನಗೆ ತುಂಬ ಚೆನ್ನಾಗಿದೆ ಅನ್ನಿಸ್ತು. ಹಾಗಾಗಿ ನಾನು ಜಸ್ಟ್ ಒಂದು ಫೋನ್ ಕಾಲ್ ಮೂಲಕ ಲೋಕಲ್ ಡೀಲರ್ಗೆ ನಾನು ರಿಕ್ವೆಸ್ಟ್ ಮಾಡಿದೆ. ಸೊ ರಿಕ್ವೆಸ್ಟ್ ಮಾಡಿ ನನ್ನ ಡಾಕ್ಯುಮೆಂಟ್ಸ್ ಕೊಟ್ಟು ಪೇಮೆಂಟ್ ಮಾಡಿದ ಒಂದು 3ರಿಂದ 4 ಗಂಟೆನಲ್ಲಿನೇ ಒಂದು ಕಂಪ್ಲೀಟಾಗಿ ಇನ್ಸ್ಟಾಲೇಷನ್ ಮಾಡಿ ಹೋದರು ಅಂತ ಹೇಳ್ಬೋದು. ತುಂಬ ಕ್ವಿಕ್ಕಾಗಿ ಮಾಡಿದ್ರೆ ಆಯಿತಾ. ಸೊ ಕೆಲವೊಂದು ಸರ್ವಿಸಸ್ಗಳು ಇವತ್ತು ಪೇಮೆಂಟ್ ಮಾಡಿದರೆ ನಾಳೆ ಅಥವಾ ನಾಡಿದ್ದು ಬಂದು 2 ದಿನ 3 ದಿವಸದಲ್ಲಿ ಅಂತ ಹೇಳ್ತಾರೆ. ಬಟ್ Airtel Xstream ಫೈಬರ್ನಲ್ಲಿ ನನಗೆ ಕೇವಲ 3ರಿಂದ 4 ತಾಸಿನಲ್ಲಿ, 3ರಿಂದ 4 ಗಂಟೆಗಳಲ್ಲಿ ನನಗೆ ಸರ್ವಿಸ್ ಸಿಕ್ತು ಅಂತ ಹೇಳ್ಬೋದು. ಸೊ ಇವನ್ ಮನೆಗೂ ಮತ್ತು ಆಫೀಸ್ಗೆ ಎರಡೂ ಕಡೆ ನಾನು ಸೇಮ್ ಸರ್ವಿಸ್ನ ಯೂಸ್ ಮಾಡ್ತಾ ಇದ್ದೀನಿ. ಸೊ ನೀವೇನಾದರೂ ಕನೆಕ್ಷನ್ ತೊಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ ಲೋಕಲ್ ಡೀಲರ್ಗೆ ಜಸ್ಟ್ ಒಂದು ಕಾಲ್ ಮಾಡಿ ಹೇಳಿದ್ರೆ ಸಾಕು, ಅವರು ನಿಮ್ಗೆ ಕನೆಕ್ಷನ್ ಕೊಡ್ತಾರೆ. ಇಲ್ಲ Airtel Xstream fiber net official ವೆಬ್ಸೈಟ್ಗೆ ವಿಸಿಟ್ ಮಾಡಿ ಅಲ್ಲಿ ರಿಕ್ವೆಸ್ಟ್ ಮಾಡಿದರೆ ಸಹಿತ ನಿಮಗೆ ಕನೆಕ್ಷನ್ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ಇನ್ನು ನಾನು ಯೂಸ್ ಮಾಡ್ತಾ ಇರೋ ಪ್ಲಾನ್ ಬಗ್ಗೆ ಹೇಳೋದಾದರೆ 499 ರುಪೀಸ್ ಬೇಸಿಕ್ ಪ್ಲಾನ್ ನಾನು ತೊಗೊಂಡಿರೋದು. ಇವನು 499 ರೂಪಾಯಿಗೆ ನಿಮಗೆ 40 Mbps speed ಸಿಗುತ್ತೆ. ಜೊತೆಗೆ ನಿಮಗೆ ಫ್ರೀ ಆಫ್ ಕಾಸ್ಟಾಗಿ ಇನ್ಸ್ಟಾಲೇಷನ್ ಜೊತೆಗೆ ಒಂದು ರೌಟರ್ ಸಹಿತ ಇಲ್ಲಿ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳ್ಬೋದು. ಬಂಡಲ್ ಆಫ್ ಸರ್ವಿಸಸ್ಗಳು ಫ್ರೀ ಆಫ್ ಕಾಸ್ಟಾಗಿ ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. ಇದ್ರ ಜೊತೆಗೆ ನಿಮಗೆ ಒಂದು ಲ್ಯಾಂಡ್ಲೈನ್ ಸಹಿತ ಫ್ರೀಯಾಗಿ ಕೊಡ್ತಾರೆ ಅಂತ ಹೇಳ್ಬೋದು. ಆಲ್ ಓವರ್ ಇಂಡಿಯಾ ನೀವು ಅನ್ಲಿಮಿಟೆಡ್ ಆಗಿ ಯಾವುದೇ ರೀತಿಯಿಂದ ತೊಂದರೆ ಇಲ್ಲದೇ ಉಚಿತವಾಗಿ ಕಾಲ್ ಮಾಡಿ ಮಾತಾಡ್ಬೋದು. ಸೊ ಜಸ್ಟ್ 499 ರುಪೀಸ್ಗೆ ನಮಗೆ ಬಂಡಲ್ ಆಫ್ ಸರ್ವಿಸಸ್ಗಳಲ್ಲಿ ಸಿಗ್ತಾ ಇರೋದು ಒಂದು ಗ್ರೇಟ್ ಅಂತಲೇ ಹೇಳ್ಬೋದು. ಆಮೇಲೆ ಸ್ಪೀಡ್ ಬಗ್ಗೆ ಹೇಳೋದಾದ್ರೆ ನೋಡ್ತಾ ಇದ್ರೆ ನನ್ನ ಲ್ಯಾಪ್ಟಾಪಲ್ಲಿ ನಿಮಗೆ ಸ್ಪೀಡ್ ಟೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ, ನನ್ನ ಫೋನಲ್ಲಿ ಸಹಿತ ನಿಮಗೆ ಸ್ಪೀಡ್ ಟೆಸ್ಟ್ ಮಾಡಿ ತೋರಿಸ್ತಾ ಇದ್ದೀನಿ. 40 Mbps speed ಅಂದರೆ 40 Mbps ಬರುತ್ತೆ. 1:1 ಸ್ಪೀಡಲ್ಲಿ ನಾವು ಎಕ್ಸ್ಪೆಕ್ಟ್ ಮಾಡ್ಬೋದು. ಸೊ ನೀವೇನಾದರೂ ಯೂಟ್ಯೂಬ್ಗೆ ವಿಡಿಯೋ ಅಪ್ಲೋಡ್ ಮಾಡ್ತೀರಾ ಅಂತಂದರೆ ಖಂಡಿತವಾಗ್ಲೂ ನಿಮಗೆ ಅಪ್ಲೋಡಿಂಗ್ ಸ್ಪೀಡ್ ಜಾಸ್ತಿನೇ ಬೇಕಾಗುತ್ತೆ. ಹಾಗಾಗಿ 1:1 ಸ್ಪೀಡ್ ಇರೋದ್ರಿಂದ ನಿಮಗೆ ಯಾವುದೇ ರೀತಿ ಒಂದು ಇಶ್ಯೂಸ್ ಆಗಲ್ಲ ಅಂತ ಹೇಳ್ಬೋದು. ಇನ್ನು ಖಂಡಿತವಾಗ್ಲೂ ನಾವು ಪ್ಲಾನ್ಸ್ ಬಗ್ಗೆ ಡಿಸ್ಕಷನ್ ಮಾಡಲೇಬೇಕಾಗತ್ತೆ. ಜಸ್ಟ್ ನಿಮಗೆ 499 ರುಪೀಸ್ಗೆ ಬೇಸಿಕ್ ಪ್ಲಾನಿಂದ ಇದು ಸ್ಟಾರ್ಟ್ ಆಗಿಬಿಟ್ಟು ಇಲ್ಲಿ ನಿಮಗೆ ನಾನು ಹೇಳಿದ ಒಂದು ಎಲ್ಲ ಸರ್ವಿಸ್ಗಳು ಫ್ರೀಯಾಗಿ ಸಿಗುತ್ತೆ ಅಂತ ಹೇಳ್ಬೋದು. ಜೊತೆಗೆ ನಿಮಗೆ ಇದಕ್ಕಿಂತ ಹೈ ಸ್ಪೀಡ್ ಬೇಕು, ನಮಗೆ 100 Mbps speed ಬೇಕು ಅಂತಂದರೆ ನೀವು ಇಲ್ಲಿ 799 ರುಪೀಸ್ ಪೇ ಮಾಡಿದ್ರಿ ಅಂತಂದರೆ ಒಂದು ಸ್ಟ್ಯಾಂಡರ್ಡ್ ಬ್ರಾಡ್ಬ್ಯಾಂಡ್ ಪ್ಲಾನಲ್ಲಿ ನಿಮಗೆ 100 Mbps speed ಸಿಗುತ್ತೆ. ಇನ್ನು 999ಗೆ ಎಂಟರ್ಟೈನ್ಮೆಂಟ್ ಬ್ರಾಡ್ಬ್ಯಾಂಡ್ ಪ್ಲಾನ್ ಸಿಗುತ್ತೆ. ಇಲ್ಲಿ ನಿಮಗೆ 200 Mbps ಸ್ಪೀಡಲ್ಲಿ ಸಿಗ್ತಾ ಇರುವಂಥದ್ದು. ಇನ್ನು 1498 ರೂಪಾಯಿಗೆ ಪ್ರೊಫೆಷನಲ್ ಬ್ರಾಡ್ಬ್ಯಾಂಡ್ ಪ್ಲಾನ್ ಅಂತ ಸಿಗುತ್ತೆ. ಇಲ್ಲಿ 300 Mbps ಸ್ಪೀಡಲ್ಲಿ ನಿಮಗೆ ಸಿಗುತ್ತೆ.
ಆಮೇಲೆ ಇನ್ನೊಂದು 3999 ರೂಪಾಯಿಗೆ ಇನ್ಫಿನಿಟಿ ಬ್ರಾಡ್ಬ್ಯಾಂಡ್ ಪ್ಲಾನ್ ಅಂತ ಸಿಗುತ್ತೆ. 1 Gbps ಸ್ಪೀಡಲ್ಲಿ ನಿಮಗೆ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಆಫೀಸ್ನಲ್ಲಿ ಸರ್ವರ್ ಮೇಂಟೆನೆನ್ಸ್ ಮಾಡ್ತೀರಾ ಅಂತಂದರೆ, ಹೆವಿ ಹೈ ಸ್ಪೀಡ್ ನಮ್ಗೆ ಬೇಕು, ನೀವು ಲೈವ್ ಸ್ಟ್ರೀಮ್ ಮಾಡ್ತೀರಾ ಅಂತಂದರೆ, ಸೊ ಈ ಒಂದು ಪ್ಲಾನ್ ನಿಮಗೆ ಸಖತ್ತಾಗಿ ಯೂಸ್ಫುಲ್ ಆಗುತ್ತೆ ಅಂತ ಹೇಳ್ಬೋದು. ಇನ್ನು airtel ಬ್ಲ್ಯಾಕ್ ಅಂತ ಇನ್ನೊಂದು ಸರ್ವಿಸ್ ಇದೆ. ಇದ್ರ ಬಗ್ಗೆ ಖಂಡಿತ ನಿಮಗೆ ತಿಳಿಸ್ಲೇಬೇಕಾಗತ್ತೆ. ಏನಪ್ಪ ಇದು airtel ಬ್ಲ್ಯಾಕ್ ಅಂತ ಕೇಳೋದಾದ್ರೆ, 2ರಿಂದ 3 ಸರ್ವಿಸಸ್ನ ಕಂಬೈನ್ ಮಾಡಿ ತಗೊಳ್ಳೋದೇ airtel ಬ್ಲ್ಯಾಕ್ ಅಂತ ಹೇಳ್ಬೋದು. ಫಾರ್ ಎಕ್ಸಾಂಪಲ್, ಒಂದು airtel Xstream fiber net ಮತ್ತು airtel DTH ನೀವು ಕಂಬೈನ್ ಆಗಿ ತಗೋಬೋದು. 2ರಿಂದ 3 ಸರ್ವಿಸ್ನ ನೀವು ಕಂಬೈನ್ ಆಗಿ ತಗೊಳ್ಳೋದ್ರಿಂದ airtel ಬ್ಲ್ಯಾಕ್ ಸರ್ವಿಸ್ ಅಂತ ಹೇಳ್ತಾರೆ. ಇದರಿಂದ ಏನು ಯೂಸ್ ಆಗುತ್ತೆ ಅಂತಂದರೆ, ಮಲ್ಟಿಪಲ್ ಬಿಲ್ಸ್ಗಳನ್ನ ನಾವು ಸ್ಪ್ಲಿಟ್ ಮಾಡೋದ್ರಲ್ಲಿ ತಪ್ಪುತ್ತೆ. ಜಸ್ಟ್ ಒಂದೇ ಬಿಲ್ಲಲ್ಲಿ ಮಲ್ಟಿಪಲ್ ಒಂದು ಸಬ್ಸ್ಕ್ರಿಪ್ಷನ್ಸ್ ನಾವು ಆರಾಮಾಗಿ ತೊಗೊಳ್ಬೋದು. ಆಮೇಲೆ ಬಿಲ್ನ ಇಲ್ಲಿ ನಾವು ಪೇ ಮಾಡೋಕ್ಕೆ ತುಂಬ ಈಸಿ ಆಗುತ್ತೆ ಅಂತಲೇ ಹೇಳ್ಬೋದು. ಆಮೇಲೆ ಒಂದೇ ಕಸ್ಟಮರ್ ಕೇರ್ ಮೂಲಕ ಎಲ್ಲ ಸರ್ವಿಸಸ್ಗಳನ್ನ ನಾವು ಆರಾಮಾಗಿ ಹ್ಯಾಂಡಲ್ ಮಾಡ್ಬೋದು. ಸೊ ನಮ್ಮ ಇಲ್ಲಿ ಟೈಮ್ ಮತ್ತು ಹಣ ಸಹಿತ ಇಲ್ಲಿ ಉಳಿತಾಯ ಆಗುತ್ತೆ ಅಂತ ಹೇಳ್ಬೋದು. ಆಮೇಲೆ airtel Xstream box ಏನಿದೆಯಲ್ಲ, ಇಲ್ಲಿ ಯಾವುದೇ ರೀತಿ ಒಂದು ಹಿಡನ್ ಚಾರ್ಜಸ್ ಇರಲ್ಲ. ಅದರಲ್ಲಿ ಫ್ರೀ ಆಫ್ ಕಾಸ್ಟಾಗಿ ನಿಮಗೆ ಸೆಟಪ್ ಬಾಕ್ಸ್ ಕೊಡ್ತಾರೆ, ಜೀರೋ ಇನ್ಸ್ಟಾಲೇಷನ್ ಇರುತ್ತೆ, ಸರ್ವಿಸ್ ಚಾರ್ಜ್ ಸಹಿತ ಜೀರೋ ಇರುತ್ತೆ ಅಂತ ಹೇಳ್ಬೋದು. ಸೊ ನೋಡ್ತಾ ಇದ್ರ, ಒಂದು airtel Xstream ಒಂದು ಸೆಟಪ್ ಬಾಕ್ಸ್ ಸಹಿತ ನಮ್ಮ ಮನೆಗೆ ನಾನು ಇನ್ಸ್ಟಾಲೇಷನ್ ಮಾಡ್ಕೊಂಡಿದ್ದೀನಿ. ಸೊ ಇದರಿಂದ ಏನೆಲ್ಲ ಯೂಸ್ ಆಗುತ್ತೆ ಅಂತಂದರೆ, ನಿಮಗೆ ತುಂಬ ಕಡಿಮೆ ಬೆಲೆಗೆ ಹಲವಾರು TV ಚಾನಲ್ಸ್ಗಳನ್ನ ನೀವು ಇಲ್ಲಿ ಎಕ್ಸ್ಪೆಕ್ಟ್ ಮಾಡ್ಬೋದು. ಆಮೇಲೆ ನೀವೊಂದು ನಾರ್ಮಲ್ TV use ಮಾಡ್ತಾ ಇದ್ದೀರಾ ಅಂತಂದರೆ, ಜಸ್ಟ್ HDMI ಮೂಲಕ ಕನೆಕ್ಟ್ ಮಾಡ್ಕೊಂಡ್ರಿ ಅಂತಂದರೆ ನಿಮಗೆ ಸ್ಮಾರ್ಟ್ TV ಆಗಿ ಇದು ಕನ್ವರ್ಟ್ ಆಗುತ್ತೆ, ಆಯಿತಾ? ಒಂದು ಸ್ಮಾರ್ಟ್ ಸೆಟಪ್ ಬಾಕ್ಸ್ ಆಗಿರೋದ್ರಿಂದ ಒಂದು ಒಳ್ಳೆ ಒಂದು ಲುಕ್ನ ನಿಮಗೆ ಇಲ್ಲಿ ಸಿಗುತ್ತೆ ಅಂತ ಹೇಳ್ಬೋದು. ನೋಡ್ತಾ ಇದ್ರೆ ನಮ್ಮ ಮನೆ ಒಂದು TV screen ನಿಮಗೆ ತೋರಿಸ್ತಾ ಇದ್ದೀನಿ. ಒಂದು ಸಖತ್ತಾಗಿರ್ತಕ್ಕಂಥ ಲುಕ್ನ ಕೊಡುತ್ತೆ ಅಂತ ಹೇಳ್ಬೋದು. ಹಲವಾರು ಒಂದು TV ಚಾನಲ್ಸ್ಗಳು ಇಲ್ಲಿ ನಮಗೆ ಸಿಗ್ತಾ ಇರುವಂಥದ್ದು. Airtel Xstream fiber net ನಾವು ಯೂಸ್ ಮಾಡ್ತಾ ಇದ್ದೀವಿ ಅಂತಂದರೆ, airtel thanks app ಬಗ್ಗೆ ಸಹಿತ ನಾನು ನಿಮಗೆ ಇನ್ಫಾರ್ಮೇಷನ್ ಕೊಡಲೇಬೇಕಾಗತ್ತೆ. ಹೌದು, ನಿಮ್ಮ ಮನೆಯ ವೈಫೈನ ನೀವು ಕಂಪ್ಲೀಟ್ ಆಗಿ ಒಂದು airtel thanks app ಮೂಲಕನೇ ಕಂಟ್ರೋಲ್ ಮಾಡ್ಬೋದು. ವೈಫೈ ನೇಮನ್ನು ಅಥವಾ ಪಾಸ್ವರ್ಡನ್ನು ಚೇಂಜ್ ಮಾಡಬೇಕಾಗಿತ್ತು ಅಂದ್ಕೊಂಡಿದ್ದೀರಾ ಅಂತಂದರೆ, ಈಸಿಯಾಗಿ ಒಂದು ಆ್ಯಪ್ ಮೂಲಕನೇ ಚೇಂಜ್ ಮಾಡ್ಕೋಬೋದು. ಮಲ್ಟಿಪಲ್ ಒಂದು ಸರ್ವಿಸಸ್ಗಳು ಒಂದು ಆ್ಯಪ್ ಮೂಲಕ ನಮಗೆ ಸಿಗ್ತಾ ಇದೆ ಇಲ್ಲಿ. ನಿಮ್ಮ ಮನೆ ಒಂದು ಪ್ಲ್ಯಾನ್ಸ್ನ ರೀಚಾರ್ಜ್ ಮಾಡ್ಕೋತೀರಾ ಅಂತಂದರೆ, ಅಥವಾ ವೈಫೈನ ನೀವು ರಿಬೂಟ್ ಮಾಡ್ತೀರಾ ಅಂತಂದರೆ, ಅಥವಾ ನಿಮ್ಮ ವೈಫೈಗೆ ಎಷ್ಟು ಡಿವೈಸ್ಗಳಲ್ಲಿ ಕನೆಕ್ಟ್ ಆಗಿದೆ ಅಂತ ನೀವು ಚೆಕ್ ಮಾಡ್ಕೋಬೋದು. ಇನ್ ಕೇಸ್ ಯಾವುದಾದ್ರು ಅನ್ಅಥರೈಸ್ಡ್ ಡಿವೈಸ್ಗಳಲ್ಲಿ ಕನೆಕ್ಟ್ ಆಗಿತ್ತು ಅಂದರೆ ಅದನ್ನು ನೀವು ಬ್ಲಾಕ್ ಸಹಿತ ಮಾಡ್ಬೋದು. ಹೀಗೆ ಹಲವಾರು ಒಂದು ಸರ್ವಿಸಸ್ಗಳು ಒಂದು airtel thanks app ಮೂಲಕ ನೀವು ಆಕ್ಸೆಸ್ ಮಾಡ್ಬೋದು. ಅಷ್ಟೇ ಅಲ್ಲದೆ ವಿಶೇಷವಾಗಿ ಇನ್ ಕೇಸ್ ಏನಾದರೂ ನೀವು ಕಂಪ್ಲೇಂಟ್ ರೈಸ್ ಮಾಡ್ತೀರಾ ಅಂದರೆ ಅಲ್ಲಿ ಸಹಿತ ನೀವು ಆರಾಮಾಗಿ ಕಂಪ್ಲೇಂಟ್ ರೈಸ್ ಮಾಡಿ ನಿಮ್ಮೊಂದು ಇಶ್ಯೂಸ್ಗಳನ್ನು ಅಲ್ಲಿ ನೀವು ಸರಿ ಮಾಡ್ಕೊಳ್ಬೋದು. ಇನ್ನು ಓವರ್ ಆಲ್ ಎಕ್ಸ್ಪೀರಿಯನ್ಸ್ ಬಗ್ಗೆ ಹೇಳೋದಾದರೆ, ಇನ್ ಕೇಸ್ ನೀವೇನಾದರೂ ನಿಮ್ಮ ಮನೆಗೆ ಒಂದು ಗುಡ್ ಇಂಟರ್ನೆಟ್ ಕನೆಕ್ಷನ್ ತಗೋಬೇಕು ಅಂದ್ಕೊಂಡಿದ್ದೀರಾ ಅಂತಂದರೆ, airtel Xstream fiber net ಒಂದು ಬೆಟರ್ ಆಪ್ಷನ್ ಅಂತ ಹೇಳ್ಬೋದು. ಕಳೆದ 3ರಿಂದ 4 ತಿಂಗಳವರೆಗೂ ನಾನು ಯೂಸ್ ಮಾಡ್ತಾ ಇದ್ದೀನಿ. ಡಿಸೆಂಬರಿಂದ ಸ್ಟಾರ್ಟ್ ಮಾಡಿದ್ದೀನಿ. ರಿಯಲಿ ಇದುವರೆಗೂ ಯಾವುದೇ ರೀತಿ ಒಂದು ಇಶ್ಯೂಸ್ ನನಗೆ ಬಂದಿಲ್ಲ. ಆಮೇಲೆ ಡೌನ್ ಟೈಮ್ ನಾನು ನೋಡೇ ಇಲ್ಲ. ಇವನ್ ಒಂದು ನಿಮಿಷ ಸಹಿತ ಡೌನ್ ಟೈಮ್ ಬಂದಿಲ್ಲ. ಯಾವುದೇ ರೀತಿ ಇದುವರೆಗೂ ನಾನು ಕಸ್ಟಮರ್ ಕೇರಿಗೆ ಕಾಂಟ್ಯಾಕ್ಟ್ ಮಾಡಿಲ್ಲ ಅಂತ ಹೇಳ್ಬೋದು. ಅಷ್ಟು ನೀಟಾಗಿ airtel Xstream fiber ನನಗೆ ಇಲ್ಲಿ ಸಿಗ್ತಾ ಇರುವಂಥದ್ದು. ಇನ್ ಕೇಸ್ ನೀವೇನಾದರೂ ಒಂದು ಒಳ್ಳೆಯ ಸರ್ವಿಸ್ ನೋಡ್ತಾ ಇದ್ದೀರಾ ಅಂತಂದರೆ, value for money internet connection ನೋಡ್ತಾ ಇದ್ದೀರಾ ಅಂತಂದರೆ, ಇದೊಂದು ಬೆಟರ್ ಥಿಂಗ್ ಅಂತ ಹೇಳ್ಬೋದು. ಏನಕ್ಕೆ ಅಂತಂದರೆ, ನಿಮಗೆ ಜಸ್ಟ್ 499 ರುಪೀಸ್ಗೆ 40 Mbps speed internet ಸಿಗುತ್ತೆ, ಒಂದು ಲ್ಯಾಂಡ್ಲೈನ್ ಕನೆಕ್ಷನ್ ಸಿಗುತ್ತೆ. ಇದೆಲ್ಲದರ ಜೊತೆಗೆ ಒಳ್ಳೆಯ ಒಂದು ಸರ್ವಿಸ್ ಸಹಿತ ನಿಮಗೆ airtel ಕಡೆಯಿಂದ ಸಿಗುತ್ತೆ ಅಂತ ಹೇಳ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಇನ್ ಕೇಸ್ ನಿಮಗೆ ಇಂಟ್ರೆಸ್ಟ್ ಇತ್ತು ಅಂತಂದರೆ, ವಿಡಿಯೋದ ಡಿಸ್ಕ್ರಿಪ್ಷನಲ್ಲಿ ನಿಮಗೆ ಹೆಚ್ಚಿನ ಮಾಹಿತಿ ಸಿಗುತ್ತೆ. ಒಂದ್ಸರಿ ಟೆಸ್ಟ್ ಮಾಡ್ಕೊಂಡು ಆರಾಮಾಗಿ ಒಂದು ಹೊಸ ಕನೆಕ್ಷನ್ ತೊಗೊಂಡು ನೀವು ಸಹಿತ ಎಂಜಾಯ್ ಮಾಡ್ಬೋದು. ಸೊ ಇದಿಷ್ಟು ಇವತ್ತಿನ ಮಾಹಿತಿ. ಸಿಗೋಣ ಮತ್ತೆ ಮುಂದಿನ ಇಂಟ್ರೆಸ್ಟಿಂಗ್ ವಿಡಿಯೋ ಒಂದಿಗೆ. Thank you for watching. Take care.